ಬಳಿಕ ನಗರದ ನೆಮ್ಮದಿ ಕುಟೀರದಲ್ಲಿ ಹಿರಿಯ ಸಾಹಿತಿ ಜಯಪ್ರಕಾಶ್ ಹಬ್ಬು ಅವರು ಬರೆದ ಕಪ್ಪು ಕಾವಳದಲ್ಲಿ ಬೆಳಕಿನ ಕಿಂಡಿ ಕಥನ ಪ್ರಬಂಧಗಳ ಪುಸ್ತಕವನ್ನು ಜಯಂತ ಕಾಯ್ಕಿಣಿ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಯೋಗ ಧ್ಯಾನಕ್ಕಿಂತ ಹೆಚ್ಚು ಪ್ರಭಾವಿ ಆಸಕ್ತಿಯಿಂದ ಪುಸ್ತಕ ಓದುವುದು. ಅದಕ್ಕಿಂತ ಮಿಗಿಲಾದ ಧ್ಯಾನ ಯಾವುದೂ ಇಲ್ಲ. ಆದರೆ ಇದನ್ನು ಯಾರೂ ಅರ್ಥೈಸಿಕೊಳ್ಳುತ್ತಿಲ್ಲ ಎಂದು ಹೇಳಿದರು. ಜಂಜಾಟಗಳಿಂದ ಬಿಡುಗಡೆಗೊಳ್ಳಲು ಪುಸ್ತಕ ಓದು ಸಹಕಾರಿ. ಚಿಂತೆಗಳಿಂದ ಬರುವ ಕಾಯಿಲೆ ದೂರ ಮಾಡುತ್ತದೆ. ಒಂದು ಕೃತಿಯ ನಿಜವಾದ ಬಿಡುಗಡೆ ಓದಿನಿಂದ ಆಗುತ್ತದೆ. ನಕಾರಾತ್ಮಕ ಚಿಂತನೆಗಳನ್ನು ಓಡಿಸುತ್ತದೆ ಎಂದು ಹೇಳಿದರು.
ಆ್ಯಕ್ಚುಲಿ ಬಿಡುಗಡೆ, ಯಾವುದೇ ಪುಸ್ತಕದ ಬಿಡುಗಡೆ ಯಾರಾದರೂ ಅದನ್ನು ಓದ್ಲಿಕ್ಕೆ ಶುರು ಮಾಡಿದಾಗ ಅವರವ್ರ ಮನೆಯಲ್ಲಿ.
ಖಂಡಿತವಾಗಿ.
ಹೀಗಾಗಿ ಎಷ್ಟು ಓದುಗರೋ ಅಷ್ಟು ಬಿಡುಗಡೆ ಆಗ್ತದೆ ಅವರಿಗೆ, ಅವ್ರ ಮನಸ್ಸಲ್ಲಿ ವಿಚಾರದ ಬಿಡುಗಡೆ ಆಗ್ತದೆ ಅಂತ ಆಗ್ತದೆ. ಮತ್ತು ಈ ಹಬ್ಬು ಕುಟುಂಬ ಬಹಳ ವೈಶಿಷ್ಟ್ಯಪೂರ್ಣವಾದ ಕುಟುಂಬ ಇದು. ಬಹುಶಃ ಇದು ಒಂದೇ ಕುಟುಂಬ ಐದು ಆತ್ಮಕಥೆ ಬರೆದಿರುವಂಥದ್ದು.
ಹೌದು ಹೌದು ಹೌದು.
ಐದು ಜನ ಬಂಧುಗಳು ಐದು ಆತ್ಮಕಥೆ ಬರೆದಿದ್ದಾರೆ. ಪ್ರತಿ ಆತ್ಮಕಥೆನೂ ವಿಶಿಷ್ಟವಾಗಿದೆ, ಅದ್ಭುತವಾಗಿದೆ. ಸೊ ಹೀಗಾಗಿ ಅವರಿಗೆ ಅಭಿನಂದನೆಗಳು.
ಧನ್ಯವಾದ.
ಹ್ಞೂ ಸೊ ನಾನು ಭಾಳ ಕುತೂಹಲದಿಂದ ಇದನ್ನು ಓದ್ತೇನೆ.
ಖಂಡಿತವಾಗಿ ನಿಮ್ಮ ಅಭಿಪ್ರಾಯ ನಂಗೆ ಬಹಳ ಮಹತ್ವ.
ಖಂಡಿತ ಖಂಡಿತ ಖಂಡಿತ. ಆಮೇಲೆ ಇವತ್ತು ಪುಸ್ತಕ ಓದೋದು ಭಾಳ ದೊಡ್ಡ ವಿಷಯ ಆಗಿದೆ. ಇಲ್ಲಿದ್ರೆಲ್ಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯಾರು ಅಂದರೆ ಪುಸ್ತಕ ಓದೋದು ಅಂದರೆ ಬಾಕಿದೆಲ್ಲ ಧ್ಯಾನ ಯೋಗ ಅಂತ ಮಾತಾಡ್ತಾರೆ, ಆದರೆ ಪುಸ್ತಕ ಓದೋದಕ್ಕಿಂತ ದೊಡ್ಡ ಧ್ಯಾನ ಯೋಗ ಇಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಭಾಳ ಭಾಳ ಅಂದರೆ ಅದನ್ನು ಗೊತ್ತಿಲ್ವಲ್ಲ, ಆ ಥರ ಹೇಳಿದ್ರು ಅರ್ಥ ಆಗೋದಿಲ್ವಲ್ಲ ಅಂತ ನನಗೆ ಭಾಳ ಬೇಸರ ಆಗ್ತಾ ಉಂಟು. ಅಂದರೆ ಆ ಒಂದು ಮೈಂಡಲ್ಲಿ ಮೈಂಡಿನ ಕಸ ತೆಗೆದು ಮನಸ್ಸನ್ನು ಬೇರೆದರಲ್ಲಿ ತೊಡಗಿಸುವಂಥದ್ದು ಒಂದು ಓದಿನಲ್ಲಿ ಮಾತ್ರ ಆಗುತ್ತೆ. ಸೊ ಹೀಗಾಗಿ ನಿಮ್ಮ ಬರವಣಿಗೆಯಲ್ಲಿ ನೀವೆಲ್ಲ ತೊಡ್ ತೊಡಗಿಸ್ಕೊಂಡಿರೋದು ಒಳ್ಳೆಯದು. ಮತ್ತು ಮನೆಯ ಒಬ್ಬ ವ್ಯಕ್ತಿಯೊಬ್ಬ ಬರವಣಿಗೆಯಲ್ಲಿ ತೊಡ್ಕೊಂಡಾಗ ಮನೆ ಮಂದಿ ಎಲ್ಲ ಭಾಳ ಸಮಾಧಾನದಲ್ಲಿರ್ತಾರೆ.
ಅವನ ಕಿರಿಕಿರಿ ಅದು ಸ್ವಲ್ಪ ಕಡಿಮೆ ಇರ್ತದೆ. ಹೀಗಾಗಿ ಮನೆಯವರಿಗೂ ಎಲ್ಲ ಅಭಿನಂದನೆಗಳು. ನಿಮ್ಮ ಆರೋಗ್ಯ, ಮನಸ್ಸು, ಮಾನಸಿಕ ದೈಹಿಕ ಆರೋಗ್ಯಕ್ಕೂ ಒಳ್ಳೆಯದು ಓದು ಬರಹ. ಹಿಂದೆ ಲಂಕೇಶ್ ಅವರು ಬರ ಹೇಳಿದರು, ಅವರು ಲಂಕೇಶ್ ಪತ್ರಿಕೆಯಲ್ಲಿ ಎಡಿಟರ್ ಆಗಿದ್ದಾಗ ಎಷ್ಟು ದಿವಸ ಅವರು ಸಂಪಾದಕೀಯ ಬರೀತಿದ್ರು, ಅಷ್ಟು ದಿವಸ ಅವರಿಗೆ ಒಂಚೂರು ಕಾಯಿಲೆ ಆಗಿರಲಿಲ್ಲ. ಅಂದರೆ ಅಂದರೆ ಅದು ಒಂದು ಚೂರು ಅಂದರೆ ಏನು ಜ್ವರ ಏನೂ ಆಗಿರಲಿಲ್ಲ. ಸೊ ಮೈಂಡ್ ಎಲರ್ಟ್ ಆಗಿದ್ದಾಗ ಯಾವ ಕಾಯಿಲೆನೂ ಹತ್ತಿರ ಬರುವುದಿಲ್ಲ. ಮೈಂಡ್ ಖಾಲಿ ಮಾಡಿದಾಗ ಬರ್ತದೆ. ಬೆಳಿಗ್ಗೆ ಕೂತ್ಕೊಂಡು ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಹೇಟ್ ಮೆಸೇಜ್ ಕಳಿಸ್ತೀವಲ್ಲ ನಾವು ಬೆಳಿಗ್ಗೆ, ಅವ್ರು ಹಿಂಗೆ ಇವ್ರು ಹಾಗೆ, ದ್ವೇಷದ ಅಸಹನೆಯ ಫಾರ್ವರ್ಡ್ ಕಳಿಸ್ತೀವಲ್ಲ, ಆವಾಗ ಕಾಯಿಲೆ ಬರ್ತದೆ ಒಮ್ಮೊಮ್ಮೆ. ಆವಾಗ ಅಸಮಾನತೆದು ದ್ವೇಷದ್ದು ಮೆಸೇಜ್ಗಳನ್ನು ಫಾರ್ವರ್ಡ್ ಮಾಡ್ತೀವಲ್ಲ, ಆವಾಗೆಲ್ಲ ಕಾಯಿಲೆ ಇಲ್ಲಿ ಬಂದು ಕೂತ್ಕೊಳ್ತದೆ. ಸೊ ಅದೆಲ್ಲ ಬಿಟ್ಟು ಸರಿ ಓದಿದ್ರೆ, ಮಾಡಿದ್ರೆ, ಪುಸ್ತಕ ಓದಿದ್ರೆ, ಬರೆದ್ರೆ ಖಂಡಿತ ಎಲ್ಲರೂ ಆರೋಗ್ಯವಾಗಿರ್ಬೋದು. ಸೊ ಅದಕ್ಕಾಗಿ ನಿಮಗೆ ಅಭಿನಂದನೆಗಳು. ಎರಡು ಮಾತು ಜಾಸ್ತಿ ಆಡಿದ್ದೆ, ಕ್ಷಮಿಸಿ.
ಈ ವೇಳೆ ವೇದಿಕೆಯಲ್ಲಿ ಹಿರಿಯ ಪತ್ರಕರ್ತ ಅಶೋಕ್ ಹಾಸ್ಯಗಾರ್, ಲೇಖಕ ಮೋಹನ್ ಹಬ್ಬು, ವಿಶ್ರಾಂತ ಪ್ರಾಚಾರ್ಯ ಆರ್ಎಸ್ ಹಬ್ಬು, ಮಕ್ಕಳ ಕಥೆಗಾರ ತಮ್ಮಣ್ಣ ಬೀಗಾರ್, ಚಿಂತಕ ಡಾಕ್ಟರ್ ಜಿಎ ಹೆಗಡೆ ಸೋಂದಾ, ಅಂಕಣಕಾರ ಡಿಎಸ್ ನಾಯ್ಕ್, ರಂಗಧಾಮದ ವಿಪಿ ಹೆಗಡೆ ವೈಶಾಲಿ, ಆರ್ಎನ್ ಹೆಗಡೆ ಬಂಡಿ, ಹಿರಿಯ ಪತ್ರಕರ್ತ ಜಯರಾಮ್ ಹೆಗಡೆ, ಸಾಹಿತಿ ವಾಸುದೇವ್ ಶಾನಬಾಗ್ ಇತರರು ಇದ್ದರು. ಲೇಖಕ ಜಯಪ್ರಕಾಶ್ ಹಬ್ಬು ಕಾರ್ಯಕ್ರಮವನ್ನು ನಿರ್ವಹಿಸಿದರು. Nudisiri news desk, Sirsi.